ಪೆನ್ಡ್ರೈವ್ ಹಂಚಿಕೆ ಮಾಡುವ ಮೂಲಕ ಕಾಂಗ್ರೆಸ್ ಪಕ್ಷ ಜೆಡಿಎಸ್ ಪಕ್ಷವನ್ನ ಮುಗಿಸಲು ಹವಣಿಸುತ್ತಿದೆ ಮತ್ತು ಹಂಚಿಕೆ ಮಾಡಿರುವವರನ್ನ ಕೂಡಲೇ ಬಂಧಿಸಲು ಮೀನಾಮೇಷ ಎಣಿಸುತ್ತಿದೆ ಎಂದು ತಾಲೂಕು ಜೆಡಿಎಸ್ ಅಧ್ಯಕ್ಷ ತೋಚ ಅನಂತ ಸುಬ್ಬರಾವ್ ಆರೋಪಿಸಿದ್ದಾರೆ. ಬೇಲೂರು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿದಂತಹ ಅವರು, ಪೆನ್ಡ್ರೈವ್ ಪ್ರಕರಣದಲ್ಲಿ ಕಾರು ಚಾಲಕ ಕಾರ್ತಿಕ್, ಬೇಲೂರು ತಾಲೂಕಿನ ವಿನಯ್ ಗೌಡ, ಬಿಕೋಡಿನ ಚೇತನ್ ಅವರಿಗೆ ನ್ಯಾಯಾಲಯ ಜಾಮೀನು ನಿರಾಕರಿಸಿದ್ದರೂ ಅವರನ್ನ ಎಸ್ಐಟಿ ಸಂಸ್ಥೆ ವಶಕ್ಕೆ ಪಡೆಯುತ್ತಿಲ್ಲ. ಅವರು ಕೇವಲ ಜೆಡಿಎಸ್ ಪಕ್ಷವನ್ನ ಗುರಿಯಾಗಿಸಿಕೊಂಡಿದ್ದಾರೆ. ಯಾವುದೇ ಸಾಕ್ಷಿ ಇಲ್ಲದಿದ್ದರೂ ಕೇವಲ ಒಂದೇ ಹೇಳಿಕೆಗೆ ರೇವಣ್ಣ ಅವರನ್ನ ಅರೆಸ್ಟ್ ಮಾಡಲಾಗಿತ್ತು. ಆದರೆ ಪೆನ್ಡ್ರೈವ್ ಹಂಚಿಕೆಯಲ್ಲಿ ಪ್ರಮುಖ ಆರೋಪಿಗಳನ್ನ ಏಕೆ ಬಂಧಿಸುತ್ತಿಲ್ಲ? ಕಾರಣ, ಬೆಂಗಳೂರು ಗ್ರಾಮಾಂತರದಲ್ಲಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಮಂಜುನಾಥ್ ಅವರನ್ನು ಡಿಕೆ ಸುರೇಶ್ ವಿರುದ್ಧ ನಿಲ್ಲಿಸಿದ್ದರಿಂದ ಅಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಪಕ್ಷಕ್ಕೆ ಹೆಚ್ಚು ಪ್ರಾಬಲ್ಯ ಇರುವುದರಿಂದ ಬಿಜೆಪಿ ಪಕ್ಷ ಅಷ್ಟೇನೂ ಪರಿಣಾಮ ಬೀರುವುದಿಲ್ಲ ಎಂದು ತಿಳಿದಿದ್ದರೂ ಮೈತ್ರಿಯಾದ ಸಂದರ್ಭ ನಮ್ಮ ಪಕ್ಷವನ್ನ ಬಲಹೀನಗೊಳಿಸಲು ಪೆನ್ ಡ್ರೈವ್ ಹಂಚಿಕೆ ಮಾಡಿ ಜನರ ದಾರಿ ತಪ್ಪಿಸುವ ಕೆಲಸವನ್ನ ಮಾಡಿದ್ದಾರೆಂದು ಆರೋಪಿಸಿದರು.
ಪೆನ್ ಡ್ರೈವ್ ಹಗರಣದಲ್ಲಿ ಕೋರ್ಟಿನಿಂದ ಜಾಮೀನು ತಿರಸ್ಕಾರವಾಗಿದ್ದರೂ ಕೂಡ ಈವರೆಗೆ ಎಸ್ ಐ ಟಿಯವರು ಬೇಲೂರು ತಾಲೂಕಿನ ಆದಂಥ ವಿನಯಗೌಡ ಮತ್ತು ಹಾಸನದ ಹಾಸನ ಅಥವಾ ಹೊಳೆನರಸೀಪುರದ ಡ್ರೈವರ್ ಕಾರ್ತಿಕ್ ಮತ್ತು ಮತ್ತೆರಡು ಈಗಾಗಲೇ ಇಬ್ಬರನ್ನು ಬಂಧಿಸಿದ್ದಾರೆ. ಇನ್ನೂ ಒಂದು ಎರಡು ಮೂರು ಜನ, ಚೇತನ್ ಅಂತ ಒಬ್ಬ ಬಿಕ್ಕೋಡು, ಇವರೆಲ್ಲರಿಗೂ ಕೂಡ ಜಾಮೀನು ಕೂಡ ತಿರಸ್ಕಾರವಾಗಿದೆ ಹಾಸನದ ನ್ಯಾಯಾಲಯದಲ್ಲಿ. ಜಾಮೀನು ತಿರಸ್ಕಾರವಾಗಿ ಹದಿನೈದು ದಿವಸ ಆದರೂ ಕೂಡ ಎಸ್ ಐ ಟಿಯವರು ಕೇವಲ ಒಂದೇ ಕುಟುಂಬವನ್ನು ಗುರಿ ಮಾಡ್ತಾ ಪೆನ್ ಡ್ರೈವ್ ಹಂಚಿಕೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರ್ತಕ್ಕಂಥ ಇವುಗಳನ್ನು ಬಂಧಿಸದೇ ಇರತಕ್ಕಂಥದ್ದು ಎಸ್ ಐ ಟಿ ಪಕ್ಷಪಾತ ಧೋರಣೆಯಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದನ್ನು ಜನರಿಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ ಈ ಮೂಲಕ ನಾವು ಒತ್ತಾಯ ಮಾಡುವುದೇನು ಅಂದರೆ, ಯಾರು ಪೆನ್ ಡ್ರೈವನ್ನು ಹಂಚಿಕೆಯಲ್ಲಿ ಜಿಲ್ಲೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ, ಚುನಾವಣೆ ಮೂರು ದಿವಸ ಇದ್ದಂಗೆ ಹಳ್ಳಿಹಳ್ಳಿಗೆ ಬಂದು ಹಂಚಿದ್ದಾರೆ, ಅವರುಗಳ ಮೇಲೆ ನಮ್ಮ ಪಕ್ಷದ ಚುನಾವಣಾ ಏಜೆಂಟರಾದ ಪೂರ್ಣಚಂದ್ರರವರು ದೂರನ್ನು ಕೂಡ ಕೊಟ್ಟಿದ್ದಾರೆ ಜಿಲ್ಲಾಡಳಿತಕ್ಕೆ. ಹಾಗಾಗಿ ಇವತ್ತು ನಮ್ಮ ಒತ್ತಾಯ ಏನಪ್ಪ ಅಂತಂದರೆ, ಯಾರ್ಯಾರು ಪೆನ್ ಡ್ರೈವ್ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಈಗಾಗಲೇ ಅವರ ಮೇಲೆ ದೂರು ಕೂಡ ದಾಖಲೆಯಾಗಿದೆ, ಅಂಥವರನ್ನು ತಕ್ಷಣವೇ ಬಂಧಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಬೇಲೂರು ವಿಧಾನಸಭಾ ಕ್ಷೇತ್ರದ ಜೆ ಡಿ ಎಸ್ ಪರವಾಗಿ ನಾವು ಮಾಡ್ತಾ ಇದ್ದೇವೆ. ಅಧ್ಯಕ್ಷರು ಆ ಬಗ್ಗೆ ಹಾಸನದಲ್ಲಿ ಎರಡು ಪತ್ರಿಕಾಗೋಷ್ಠಿಗಳನ್ನು ನಡೆಸಿ ಹೇಳಿದ್ದಾರೆ. ನಾವು ಹಾಸನದಲ್ಲಿ ಕೂಡ ಪ್ರತಿ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಪ್ರತಿಭಟನೆಯಲ್ಲೂ ಕೂಡ ನಾವು ಬೇಲೂರು ತಾಲೂಕಿನವರು ಕೂಡ ಬಹಳಷ್ಟು ಜನ ಭಾಗವಹಿಸಿದ್ದೇವೆ. ಆದರೆ ಯಾವುದೇ ವಿಚಾರ ನ್ಯಾಯಾಲಯದಲ್ಲಿ ಇದ್ದಾಗ ಹೆಚ್ಚು ನಾವು ವಿಮರ್ಶೆಯನ್ನು ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಅದು ಕೆಲವು ಸಂದರ್ಭಗಳಲ್ಲಿ ಕೆಲವು ಮಾತುಗಳು ನ್ಯಾಯಾಲಯದ ನಿಂದನೆ ಆಗ್ತಕ್ಕಂಥ ಸಂದರ್ಭ ಕೂಡ ಇರ್ತವೆ. ಹಾಗಾಗಿ ನೀವು ನೋಡಿದಿರಿ, ರೇವಣ್ಣವ್ರು ಯಾರು ಕೇಳಿದ್ರು ಏನು ಹೇಳ್ತಿದ್ದಾರೆ, ನನಗೆ ನ್ಯಾಯ ದೇವರ ಮೇಲೆ ನಂಬಿಕೆ ಇದೆ, ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ಅಷ್ಟೇ ಹೇಳ್ತಾ ಇದ್ದಾರೆ. ಅವರು ಕೂಡ ಕಾಣ್ತಾ ಇದೆ.
ಸರ್, ಈಗ ಹ್ಮ್.
ಅವ್ರಿಗೆ ಏನಾಗಿದೆ ಅಂದರೆ, ಬಿ ಜೆ ಪಿಗಿಂತ ಹೆಚ್ಚಾಗಿ ಜೆ ಡಿ ಎಸ್ ಮೇಲೆ ಮೊದಲಿಂದಲೂ ಕಣ್ಣಿದೆ ಕಾಂಗ್ರೆಸ್ನವ್ರಿಗೆ. ಅದರಲ್ಲೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ನಾವಿಬ್ಬರು ಏನು ಮೈತ್ರಿಯನ್ನು ಮಾಡಿಕೊಂಡು, ಆ ಮೈತ್ರಿ ಮಾಡ್ಕೊಂಡಿದ್ದಾನಿಂದ ಅವರಿಗೆ ಉರಿ ಶುರುವಾಯಿತು. ಎರಡನೇದು, ಡಿ ಕೆ ಶಿವಕುಮಾರ್ ತಮ್ಮನ ವಿರುದ್ಧವಾಗಿ ಡಾಕ್ಟರ್ ಮಂಜುನಾಥ್ ಅಭ್ಯರ್ಥಿ ಆದ ಮೇಲಂತೂ ಅವರ ಬೇರೆ ಬೇರೆ ಥರ ಆಲೋಚನೆಗಳು ಜಾಸ್ತಿ ಆಯಿತು. ಅವ್ರಿಗಿರ್ತಕ್ಕಂಥದ್ದು ಒಂದೇ ಗುರಿ, ರಾಜಕೀಯವಾಗಿ ದೇವೇಗೌಡರ ಕುಟುಂಬವನ್ನು ಮುಗಿಸಿದರೆ ಜೆ ಡಿ ಎಸ್ ಮುಗಿದು ಹೋಗ್ತದೆ. ಈ ಸುಮಾರು ಏನು ಈ ಹತ್ತನ್ನೆರಡು ಮೈಸೂರು ಭಾಗದ ಜಿಲ್ಲೆಗಳಿದ್ದಾವೆ, ಅಲ್ಲಿ ಬಿ ಜೆ ಪಿ ನಮಗೆ ಸ್ಪರ್ಧೆ ಆಗಲಾರದು ಅಂತಕ್ಕಂಥ ಆಲೋಚನೆಯಲ್ಲಿ ಅವರು ಈ ಕೆಲಸ ಮಾಡ್ತಾ ಇದ್ದಾರೆ.
ಇನ್ನು ಸುದ್ದಿಗೋಷ್ಠಿಯಲ್ಲಿ ಸಿಎಚ್ ಮಹೇಶ್, ಅಧೂರಿ ಕುಮಾರ್, ಬಲ್ಲೇನಹಳ್ಳಿ ರವಿಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.